ನಮಗೆ ಗೊತ್ತಿಲ್ಲದೆ ನಾವು ಹುಡುಕಾಡೋದು, ನಮ್ಮ ಒಳಗಡೆ ಇರುವುದನ್ನೇ ನಮಗೆ ಗೊತ್ತಿಲ್ಲದೇ ಇದ್ದದ್ದರಿಂದ ನಾವು ಬೇರೆ ಬೇರೆ ರೀತಿಗಳಲ್ಲಿ ಹುಡುಕಾಡ್ತಾ ಹೋಗುವುದು. ಹುಡುಕಾಟದ ಅರ್ಥ ತಬ್ಬಲಿ ಅಂತ. ಸಿಕ್ಕಿತು ಅಂತಿಟ್ಟು, ಸಿಕ್ಕಿದರೆ ದೇವರು ಸಿಕ್ಕಿದ, ಸಪೋಸ್ ದೇವರು ಸಿಕ್ಕಿದ, ಎಲ್ಲ ಕಥೆಗಳು ಇದ್ದಾವೆ, ಎಲ್ಲರೂ ಇದ್ದಾರೆ, ಭಾಳ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಅವರೆಲ್ಲ ದೇವರನ್ನು ಕಂಡವರು. ಈ ದೇವರನ್ನು ಕಂಡವರು ಇರ್ತಾರೆ. ದೇವರು ಹೇಗೆ ಇದ್ದಾನೆ, ಏನು ಹೇಳ್ತಾರೆ ಗೊತ್ತುಂಟು? ದೇವರು ಹೇಗಿದ್ದಾನೆ ಅಂದರೆ, ಅಯ್ಯೋ ಅವನು ತಬ್ಬಲಿ ಅಂತ. ತಾವು ತಪ್ಪು ತಿಳ್ಕೊಳ್ಬೇಡಿ, ಸರ್ವಶಕ್ತನಲ್ಲ, ನೀನು ಎತ್ತಿಕೊಂಡ್ರೆ ಇದೇನೆ ನಾನು ಅಂತ ಹೇಳ್ತಾನೆ. ಕೈಗೂಸು ಅಂತ. ನೀನು ನನ್ನನ್ನು ಎತ್ತಿಕೊಳ್ಳದೇ ಇದ್ದರೆ, ಎತ್ತಿಕೊಳ್ಳದೇ ಇದ್ದದ್ರಿಂದ, ಇಷ್ಟು ಕಾಲ ನೀನು ನನ್ನನ್ನು ನೋಡದೇ ಇದ್ದದ್ರಿಂದ ನಿನ್ನ ಒಂದು ನೋಟಕ್ಕೆ ನಾನು ಹಂಬಲಿಸ್ತಾ ಇದ್ದೆ. ನೀನು ಎತ್ತಿಕೊಂಡರೆ ನಾನು ಇದ್ದೇನೆ, ನೀನಿಲ್ಲದೆ ನಾನಿಲ್ಲ ಅಂತ. ನೀನಿಲ್ಲದೆ ನಾನಿಲ್ಲ ಎನ್ನುವ ಒಂದು ವಿಚಿತ್ರ ಅಸಹಾಯಕತೆ ಉಂಟಲ್ಲ, ಇದು ತಬ್ಬಲಿತನದ ಅರ್ಥ. ದೇವರು ನಿಜವಾಗಿ ತಬ್ಬಲಿ. ದೇವರಿಗೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ದೇವರಿಗೆ ಅಪ್ಪ ಇಲ್ಲ, ನಮಗೆಲ್ಲ ಇದ್ದಾರೆ. ನಾವು ತಬ್ಬಲಿಗಳಲ್ಲ. ನಾವು ತಬ್ಬಲಿ ಅಂತ ನಮ್ಮ ಆ ಪದವನ್ನು ನಮ್ಮ ಮನಸ್ಸಿನೊಳಗೆ ಬಿಟ್ಟುಕೊಳ್ಳುವುದೇ ನಮಗೆ ಸ್ವಲ್ಪ ಕಷ್ಟಕರವಾಗಿರತಕ್ಕ ಸಂಗತಿ. ದೇವರಿಗೆ ಯಾರೂ ಇಲ್ಲ, ನಾವು ಇದ್ದರೆ ಉಂಟು, ಇಲ್ಲದಿದ್ದರೆ ಇಲ್ಲ. ವೇದಗಳಲ್ಲಿ ಒಂದು ಮಾತಿದೆ, ಏನು ಅಂದರೆ, ದೇವರಿಗೆ ಹೆಸರಿಲ್ಲ. ದೇವರನ್ನು ಕಂಡವನು ದೇವರಿಗೆ ಇಂಥದ್ದು ಹೆಸರು ಅಂತ ಯಾರು ನಾಮಕರಣ ಮಾಡಿದ ಅವನು ದೇವರ ಅಪ್ಪ ಅಂತ. ಪಿತಾಹಿತಸ್ಯೇತಿ ಸ ವೇದವಾದ. ಎಷ್ಟು ಚೆನ್ನಾಗಿದೆ ಆ ಮಾತು ಅಂದರೆ, ದೇವರಿಗೆ ಹೆಸರಿಲ್ಲ, ದೇವರಿಗೆ ತಾನು ಯಾರು ಅಂತ ಗೊತ್ತಿಲ್ಲ. ತಪ್ಪು ತಿಳ್ಕೊಳ್ಬೇಡಿ, ತಾನು ಯಾರು ಅಂತ ಗೊತ್ತಿಲ್ಲ ಅಂದರೆ ಅಜ್ಞಾನಿ ಅಂತಲ್ಲ. ಮತ್ತೇನು, ಮುಗ್ಧ ಅಂತ, ಸೋ ಇನ್ನೋಸೆನ್ಸ್. ಎಷ್ಟು ಮುಗ್ಧ ಅಂದರೆ ನೀನು ಹೇಳಿದ ಹಾಗೆ ಕೇಳ್ತಾನೆ. ನೀನು ಯಾವ ಹೆಸರಿನಿಂದ ಕರೆದೆ ಆ ಹೆಸರನ್ನು ತನ್ನ ಹೆಸರು ಅಂತ ಒಪ್ಪಿಕೊಳ್ಳುವುದಕ್ಕೆ ದೇವರಿಗೆ ಯಾವ ಮುಜುಗರವೂ ಇಲ್ಲ. ನಾವಿಲ್ಲೇ ಹೇಳ್ತೇವೆ, ನಮಗೆ ಅಪ್ಪ ಅಮ್ಮ ಇಟ್ಟ ಹೆಸರು ಓಲ್ಡ್ ಫ್ಯಾಷನ್ ಆಯಿತು, ಆದ್ದರಿಂದ ನಾವು ಹೆಸರನ್ನು ಇನ್ನು ಮುಂದೆ ಬದಲಾಯಿಸಿಕೊಳ್ಳಲಾಗಿದೆ ಅಂತ. ದೇವರು ನಾವಿಟ್ಟ ಹೆಸರು, ಯಾವ ಹೆಸರು ಕೊಟ್ಟೆವು ದೇವರಿಗೆ ಅದು ಅಂದರೆ ಏನು? ಪಿತಾಹಿತಸ್ಯೇತಿ ಸ ವೇದವಾದ.
ಅವನು ಏನು ಇವನು ದೇವರು, ಇವನು ಹೀಗೆ ಅಂತ ನೀನು ಏನು ಹೇಳಿದೆ, ಅವನನ್ನು ನೋಡಿ ಏನು ಹೇಳಿದೆ ಅದನ್ನು ದೇವರು ಒಪ್ಪಿಕೊಳ್ತಾನೆ. ನೀನು ಹೇಳಿದ ಹಾಗೆ ನಿನ್ನ ಮಾತನ್ನು ದಾಸರು ಮಾತಾಡಿದಾರಲ್ಲ, ನಿನ್ನ ಹಂಗೇನು ನನಗೆ ನಾಮದ ಬಲ ಒಂದಿದ್ದರೆ ಸಾಕು ಅಂತ. ದೇವ್ರ ಹತ್ರ ಹೇಗೆ ಕಷ್ಟ ಇದೆ, ನಾನು ಹೇಳಿ ನೀನು ನಾನು ಕರೆದರೆ ನೀನು ಬರ್ತೀನಿ, ನಾಮದ ಬಲ. ದೇವರು ಹೇಗಿದ್ದಾನೆ ಅಂದರೆ ದೇವರು ಮಗುವಿನ ಹಾಗೆ ಇದ್ದಾನೆ. ಆದ್ದರಿಂದ ನಾವು ಬಾಲಕೃಷ್ಣ ಅಂತ ಹೇಳೋದು, ಇನ್ಫೆಂಟ್ ಜೀಸಸ್ ಅಂತ ಹೇಳೋದು. ದೊಡ್ಡವರನ್ನಲ್ಲ, ಮಕ್ಕಳನ್ನು ಬಾಲಕೃಷ್ಣ ಅಂತ ಹೇಳುವುದು, ಮುಗ್ಧತೆಯನ್ನು ಹೇಳುವುದು. ಈಗ ಏನಾಯಿತು, ತಾವು ಸ್ವಲ್ಪ ಯೋಚನೆ ಮಾಡಿದರೆ ಗೊತ್ತಾಗುತ್ತೆ, ನಮ್ಮ ತಬ್ಬಲಿತನದ ಹುಡುಕಾಟವನ್ನು ನಾವು ಮುಂದುವರೆಸುತ್ತಾ ಹೋಗಿ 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 ನಮಗೆ ಸಿಕ್ಕಿದ್ದು ಯಾರು ಅಂದರೆ ಒಬ್ಬ ನಿಜವಾದ ತಬ್ಬಲಿ. ಆಗ ಮ್ಯಾಚ್ ಆಯಿತು. ಮ್ಯಾಚ್ ಆಗುವಾಗ ಆರ್ಟ್, ಆರ್ಟ್ ಅಂದರೆ ಇನ್ನೇನೂ ಇಲ್ಲ, ಕಲೆಯಲ್ಲಿ ಹುಟ್ಟುವುದು. ಮ್ಯಾಚ್ ಆಗಬೇಕು ನಮ್ಮ ಒಳಗಿನ ಸ್ಥಿತಿಗೆ, ನಮ್ಮ ಮಾತಿಗೆ ಮ್ಯಾಚ್ ಆಗಬೇಕು, ಸೇರಬೇಕದು, ಬೆಸೆಯಬೇಕು, ಅದು ಆರ್ಟ್. ಅದಕ್ಕಿಂತ ದೊಡ್ಡ ಆರ್ಟೇ ಇಲ್ಲ. ನನ್ನ ಏನಿದು ಈ ಜೀವನ, ಏನಿದಕ್ಕೆ ಅರ್ಥ, ಏನು ಇದರ ಆಳ ಎಷ್ಟಿದೆ ಅಂತ ಕೇಳಿಕೊಳ್ತಾ ಹುಡುಕಾಡ್ತಾ ತಬ್ಬಲಿತನದ ಅನುಭವವನ್ನು ತಾನು ಪಟ್ಟುಕೊಳ್ತಾ, ಇದು ಯಾವುದನ್ನೂ ಖಚಿತ ಅಂತ ನಂಬಲಿಕ್ಕೆ ಸಾಧ್ಯ ಇಲ್ಲದ ಲೋಕದ ಜೀವನದ ಮಧ್ಯದಲ್ಲಿದ್ದೇನೆ, ಕಳೆದು ಹೋದವನಾಗಿದ್ದೇನೆ, ಇದರ ನಿಜ ಏನು ಅಂತ ತನಗೆ ತಾನೇ ಕೇಳಿಕೊಳ್ತಾ, ಅಂದರೆ ತಾನೇ ತಬ್ಬಲಿಯಾಗಿ ಹುಡುಕ್ತಾ ಹೋದರೆ ಸಿಕ್ಕಿದ್ದು ಯಾರು ಅಂದರೆ ನಿಜವಾದ ತಬ್ಬಲಿ. ಒಂದು ದಾಸರ ಒಂದು ಮಾತಿದೆ, ಕಂದನಿಗೆ ಕಾಲಿಲ್ಲವಮ್ಮ ಅಂಬೆಗಾಲು ಬಿಡನಮ್ಮ ಅಂತ. ಅವನೇನು ಅಂಬೆಗಾಲು ಇಡ್ತಾ ಇದ್ದಾನೆ ಅಂದರೆ ನೀನು ಎತ್ತಿಕೋ ಅಂತ, ನೀನು ಎತ್ತಿಕೊಳ್ಳೋದನ್ನು ಕಾಯ್ತಾ ಇದ್ದಾನೆ, ನಿನ್ನ ಕೈಗೂಸು ಹೇಳಿದ ಹಾಗೆ ಕೇಳ್ತಾನೆ. ಸರ್ವಜ್ಞನಾದವನು ಮುಗ್ಧನಾಗಿ ತಬ್ಬಲಿಯಂತೆ ಇದ್ದಾನೆ. ಆತ ಈಗ ಮಕ್ಕಳನ್ನು ಕಂಡರೆ ಯಾಕೆ ನಮಗೆ ಪ್ರೀತಿ ಉಂಟಾಗುತ್ತೆ? ಅಸಹಾಯಕತೆಯಿಂದ ಉಂಟಾಗುತ್ತೆ. ಮಕ್ಕಳನ್ನು ನೋಡಿದ ಕೂಡಲೇ ನಾನು ಎತ್ತಿಕೊಳ್ಳದೇ ಇದ್ದರೆ ಇದಕ್ಕೆ ಯಾರು ಗತಿ ಇಲ್ಲ ಅಂತ ಕಾಣುವುದು ನಮಗೆ. ಅಂದರೆ ಅದನ್ನು ನಾವು ಎಲ್ಲ ಇದ್ದಾರೆ ನಿಜ, ನಮಗೆ ಕಾಣುವುದಿಲ್ಲ, ಅದರ ಅಸಹಾಯಕತೆ ಉಂಟಲ್ಲ, ಹೆಲ್ಪ್ಲೆಸ್ನೆಸ್. ಅದಕ್ಕೆ ಹೆಲ್ಪ್ ಬೇಕಾಗಿದೆ, ಅದನ್ನು ಯಾರಾದರೂ ಎತ್ತಿಕೊಳ್ಬೇಕಾಗಿದೆ, ಅದಕ್ಕೊಂದಿಷ್ಟು ಹಾಲು ಕೊಡಬೇಕಾಗಿದೆ, ಅದನ್ನು ಆಡಿಸಬೇಕಾಗಿದೆ. ಇದು ನಮಗೆ ಉಂಟಾಗುವುದು. ದೊಡ್ಡವರನ್ನು ಕಂಡರೆ ಉಂಟಾಗುವುದು ಸ್ಪರ್ಧೆ, ಮಕ್ಕಳನ್ನು ಕಂಡರೆ ಉಂಟಾಗುವುದು ಪ್ರೀತಿ.
ದೇವರನ್ನು ಕಂಡರೆ ಉಂಟಾಗುವುದು ಪ್ರೀತಿ, ಅಪಾರವಾಗಿರತಕ್ಕ ಪ್ರೀತಿ. ಇವನು ಹೀಗೆ ಇದ್ದಾನೆ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದಾಸರು ಬಸವಣ್ಣ ಬಹಳ ಅದ್ಭುತವಾದ ಒಂದು ಮಾತು ಹೇಳಿದರು. ಇವತ್ತು ಬಸವ ಜಯಂತಿ, 12ನೇ ಶತಮಾನ, ಇವತ್ತು 21ನೇ ಶತಮಾನ. ಬಸವಣ್ಣನವರಿಗೆ ಹೆಸರು ಭಕ್ತಿ ಭಂಡಾರಿ ಅಂತ. 12ನೇ ಶತಮಾನದ ಒಂದು ದೊಡ್ಡ ಜನಾಂದೋಲನ ಆಯ್ತಲ್ಲ, ಅದರ ನಾಯಕತ್ವ ಭಕ್ತಿ ಭಂಡಾರಿ ಬಸವಣ್ಣನವರದ್ದು. ದೊಡ್ಡ ಜ್ಞಾನಿಯಾದ ಅಲ್ಲಮನದಲ್ಲ. ಭಕ್ತಿಗೆ ನಾಯಕತ್ವ ಅದು ಅಲ್ಲಮನಿಗೆ ಗೊತ್ತೇ ಇದೆ, ಜ್ಞಾನಕ್ಕೆ ನಾಯಕತ್ವ ಇಲ್ಲ. ಜ್ಞಾನಿಯಾಗಿರತಕ್ಕ ಅಲ್ಲಮ ಬಸವಣ್ಣನವರ ನಾಯಕತ್ವವನ್ನು ಒಪ್ಪಿದ. ಬಸವಣ್ಣನವರಿಗೆ ಅಲ್ಲಮ ಹೇಳಿದ ಒಂದು ಮಾತುಂಟಲ್ಲ, ಅದು ಅಲ್ಲಮ ಮಾತ್ರ ಹೇಳುವುದಕ್ಕೆ ಸಾಧ್ಯ. ಈ ಯುಗದ ಉತ್ಸಾಹ ಏನು ಮಾತು? ಬಸವಣ್ಣ ಅಂದರೆ ಏನಂದ್ರೆ ಒಂದು ಯುಗದ ಉತ್ಸಾಹ ಅಂತ. ಭಕ್ತಿ ಅಂದರೆ ಉತ್ಸಾಹ, ಭಕ್ತಿ ಅಂದರೆ ಜೀವನ ವಿಮುಖತೆಯಲ್ಲ, ಭಕ್ತಿ ಅಂದರೆ ವಿಚಿತ್ರವಾದ ಒಂದು ಹುಡುಕಾಟ. ಆ ಹುಡುಕಾಟದಿಂದ ತಬ್ಬಲಿಯಂತಿರುವ ಭಗವಂತ ನಮ್ಮ ಕೈಗೆ ಸಿಗುವುದು. ಮಗುವನ್ನು ಎತ್ತಿಕೊಳ್ಳಬೇಕಾಗಿದ್ದರೆ ಕೈ ಮೆತ್ತಗಿರಬೇಕು, ಗಟ್ಟಿರ್ಲಿಕ್ಕೂಡುದು, ಬಹಳ ಗಟ್ಟಿರ್ಲಿಕ್ಕೂಡುದು. ಬಹಳ ಗಟ್ಟಿ ಇದ್ದರೆ ಅದು ಹಾಗಲ್ಲ, ಅದು ಮಗುವಿನ ಹಾಗೆ ಆಗದೆ ಮಗುವನ್ನು ಎತ್ತಿಕೊಳ್ಳಿಕ್ಕಾಗುವುದು. ಮಗುವನ್ನು ಎತ್ತಿಕೊಂಡಾಗ ನಾವು ಮಗುವಿನಂತೆ ಆಗುವೆವು. ಇಷ್ಟು ಸಂಗತಿಗೆ, ಬರೀ ಇಷ್ಟಕ್ಕೆ ಮಾತ್ರ ನಮ್ಮನ್ನು ಒಂದು ಮಗುವಿನ ಹಾಗೆ ಮಾಡುವುದಕ್ಕೆ ದೇವರು ಇಷ್ಟೆಲ್ಲ ಮಾಡಿದ, ಇನ್ನು ಎಂಥದ್ದು ಅದು. ಅದನ್ನು ಭಕ್ತಿ ಅಂತ ಹೇಳೋದು. ದೊಡ್ಡವರಾಗಿದ್ದೀರಲ್ಲ, ಬಹಳ ಬೆಳೆದಿದ್ದೀರಲ್ಲ, ನಿಮ್ಮಲ್ಲಿ ಒಂದು ಇನ್ನೂ ಕೂಡ ಒಂದು ಕೇಡು ಕಾಣದ ಒಂದು ಶೈಶವ ಇದೆ. ಯಾವ ಬೆಳೆಯುವುದು ಅಂದರೆ ಕೇಡೆ, ಬೆಳೆಯುವುದು ಅಂತ ಹೇಳಿದರೆ ಕೇಡೆ. ಆ ಕೇಡನ್ನು ಒಪ್ಪಿಕೊಂಡು ಕೂಡ ಇನ್ನೂ ಎಂದೆಂದೂ ಕೆಡದ ಒಂದು ಶೈಶವ, ಚಿರಶೈಶವ ನಿಮ್ಮಲ್ಲಿ ಇದೆ, ಪ್ರತಿಯೊಬ್ಬರಲ್ಲಿ ಉಂಟು ಅಂತ. ಅದನ್ನು ನಮಗೆ ಮರಳಿ ಕೊಡುವುದಕ್ಕೋಸ್ಕರ ದೇವರು ತಾನು ತಬ್ಬಲಿಯಾಗಿರುವುದು. ನಿಮ್ಮದು ನಿಮಗೆ ಸಿಗಲಿ ಅಂತ. ಮುಗ್ಧತೆ, ಇನ್ನೋಸೆನ್ಸ್. ಬಾಲ್ಯ ಅಂದರೆ ಏನು? ಯಾವ ಪರಿಸರದಲ್ಲಿ ನಾವು ಬೆಳೆದೆವೋ ಆ ಪರಿಸರದ ಪ್ರಭಾವ ನಮ್ಮ ಮೇಲೆ ಉಂಟಾಗುತ್ತೆ. ಕನ್ನಡಿ ಹಾಗಿರ್ತದೆ ಮನಸ್ಸು, ಮಕ್ಕಳ ಮನಸ್ಸು ಹೇಗಿರ್ತದೆ ಅಂದರೆ ಕನ್ನಡಿ ಹಾಗಿರ್ತದೆ. ಯಾವ ಕುಟುಂಬದಲ್ಲಿ, ಯಾವ ಪರಿಸರದಲ್ಲಿ, ಯಾವ ಸಾಂಸ್ಕೃತಿಕ ವಾತಾವರಣದಲ್ಲಿ ಬೆಳೆದೆವು ಅದರ ಪ್ರಭಾವ ನಮ್ಮ ಮೇಲೆ ಅಚ್ಚಳಿಯದೆ ಉಳಿದಿರ್ತದೆ. ಮಗುವಾಗುವುದು ಅಂದರೆ ಆ ಪ್ರಭಾವವನ್ನು ಮರಳಿ ಗಳಿಸಿಕೊಳ್ಳುವುದಲ್ಲ, ಮಗುವಾಗುವುದು ಅಂದರೆ ಮಗುವಿನ ಮನಸ್ಸು ಹೇಗೆ ಇತ್ತು ಅಂದರೆ ಯಾವ ಪ್ರಭಾವ ಅದರ ಮೇಲೆ ಬಿತ್ತೋ ಆ ಪ್ರಭಾವವನ್ನು ಅದು ಸತ್ಯ ಅಂತ ಒಪ್ಪಿತು. ಎಷ್ಟು ಮೆತ್ತಗೆ ಇತ್ತು, ಎಷ್ಟು ಕನ್ನಡಿಯ ಹಾಗೆ ಇತ್ತು, ಎಷ್ಟು ಇನ್ನೋಸೆಂಟ್ ಆಗಿತ್ತು, ಅದು ಪ್ರಶ್ನಿಸಲೇ ಇಲ್ಲ, ಕೊಟ್ಟದ್ದನ್ನು ಪೂರ್ತಿ ಸ್ವೀಕರಿಸಿತು. ಇದು ಗೊತ್ತಾದಾಗ ಮನಸ್ಸು ಎಲ್ಲ ಪ್ರಭಾವಗಳಿಂದ ಮುಕ್ತ ಆಗುತ್ತೆ. ಪ್ರಭಾವ ಲೋಕದ ಎಲ್ಲ ಪ್ರಭಾವಗಳಿಂದ ಮುಕ್ತವಾಗಿ ಆ ಕಳೆದು ಹೋದ ಅಂತೆ ಇರುವ, ಕಳೆದು ಹೋಗಿರದ, ಕಳೆದು ಹೋದಂತಿರುವ ಮುಗ್ಧತೆಯನ್ನು ಮರಳಿ ಗಳಿಸಿಕೊಳ್ಳುವುದು ಮನುಷ್ಯನಿಗೆ ಸಾಧ್ಯ ಅಂತ ತೋರಿಸಲಿಕ್ಕೆ ದೇವರ ಕಥೆ ನಾವು ಹೇಳುವುದು. ನೂತನ ಕಥನ ಕಾರಣ ಅಂತ ಹೇಳಿದರು, ಬೇರೆ ಎಂಥದಕ್ಕೂ ಅಲ್ಲ. ಇದು ಭಕ್ತಿಯ ಜೀವ. ಬಸವಣ್ಣ ಒಂದು ಮಾತು ಹೇಳಿದರು, ಇದು ಗೊತ್ತಾಗಿ ನಿನಗೆ ಕೇಡಿಲ್ಲವಾಗಿ ನಾನು ಒಲಿದಂತೆ ಹಾಡುವೆ. ಇದು ಗೊತ್ತಾದ ಕೂಡಲೇ ಕಲ್ತದ್ದು ಮಾತಾಡೋದಲ್ಲ, ಮತ್ತು ಮಾತಿಗೆ ವಿಶೇಷವಾದ ಅಕಲ್ಪನೀಯವಾಗಿರತಕ್ಕ ಒಂದು ಸ್ವಾತಂತ್ರ್ಯ ಸಿದ್ಧಿಯಾಗ್ತದೆ. ಗೊತ್ತಿದ್ದದ್ದನ್ನು ಮಾತಾಡುವಾಗ ಸ್ವಾತಂತ್ರ್ಯದ ಸಿದ್ಧಿ ಇಲ್ಲ, ಪರಿಣಾಮದ ಕುರಿತು ಲಕ್ಷ್ಯ ಇರ್ತದೆ. ಮಾತಾಡಿದ್ದು ಪರಿಣಾಮ ಆಗ್ತದೋ ಇಲ್ಲವೋ ಅಂತ, ಆಗದಿದ್ದರೆ ದುಃಖ ಆಗುತ್ತೆ, ಆದರೆ ಸಂತೋಷ ಆಗುತ್ತೆ. ಅದು ಸ್ವಾತಂತ್ರ್ಯ ಅಲ್ಲ. ತಾನು ಒಲಿದಂತೆ ಹಾಡುವೆ, ಏನು ನಿನಗೆ ಕೇಡಿಲ್ಲವಾಗಿ. ನೀನು ಎಷ್ಟು ಮುಗ್ಧ ಅಂದರೆ ನಿನಗೆ ಕೇಡಿಲ್ಲವಾಗಿ, ಲೋಕದಲ್ಲಿ ಉಳಿದ ಎಲ್ಲದಕ್ಕೂ ಕೇಡಿದೆ, ಮುಗ್ಧತೆಗೆ ಮಾತ್ರ ಇಲ್ಲ. ಅದು ಎಂಥ ಕೇಡನ್ನು ಕೂಡ ಧಾರಣ ಮಾಡಿಕೊಳ್ಳಬಲ್ಲ ಮುಗ್ಧತೆ ಅದು. ಆದ್ದರಿಂದ ಈ ಲೋಕದಲ್ಲಿ ನಮ್ಮ ಮಧ್ಯೆ, ನಮ್ಮ ನಡುವೆ, ನಮ್ಮ ಅಂತರಂಗದ ಒಳಗಡೆ ದೇವರಿರುವುದು ಹಾಗೆ, ಕೇಡಿಲ್ಲದೆ. ಹಾಗೊಂದು ಇದೆ ಅಂತ ಗೊತ್ತಾದ ಕೂಡಲೇ ಮಾತಿಗೆ ಮುಕ್ತವಾದ ಸ್ವಾತಂತ್ರ್ಯ. ಹೇಗೆ ಮಾತಾಡಲಿಕ್ಕೂ ಆಗ್ತದೆ, ಮಾತಾಡದೆ ಇರಲಿಕ್ಕೂ ಆಗ್ತದೆ. ಅಂಥ ಸ್ವಾತಂತ್ರ್ಯ ದೇವರನ್ನು ಕಂಡವರಿಗೆ ಇದ್ದದ್ರಿಂದ ಅದು ನನಗೆ ಯಾವಾಗಲೂ ಆಶ್ಚರ್ಯ. ದಾಸರಲ್ಲಿ ಈಗ ನೋಡಿ, ಪುರಂದರದಾಸರು ಅಷ್ಟರವರೆಗೆ ಅವರು ಮಾಡ್ತಾ ಇದ್ದದ್ದು ವ್ಯಾಪಾರ, ಚಿನ್ನದ ವ್ಯಾಪಾರ. ಒಂದು ಅಕ್ಷರ ಬರೆದವರಲ್ಲ, ಹಾಡಿದವರಲ್ಲ, ತಂಬೂರಿ ಇತ್ತೋ ಏನೋ ಅದನ್ನು ಮುಟ್ಟಿದವರಲ್ಲ, ಅದನ್ನು ಮೀಡಿದವರಲ್ಲ, ಬರೀ ವ್ಯಾಪಾರ ಮಾಡ್ತಾ ಇದ್ದರು. ಒಂದು ದಿವ್ಯ ಕ್ಷಣದಲ್ಲಿ ಇದು ಸುಳ್ಳು ಅಂತ ಗೊತ್ತಾಗಿ, ಸತ್ಯ ಬೇರೆ ಇದೆ ಅಂತ ಗೊತ್ತಾಗಿ, ಆ ಗೊತ್ತಾದ ಕ್ಷಣದಲ್ಲಿ ಏನಾಯಿತು ಅಂದರೆ ಎಷ್ಟು ಹಾಡು.
ಅವರ ಒಳಗಡೆ ಅಷ್ಟು ಕಾಲ ಹೇಗೆ ಇತ್ತದು ಯಾರಿಗೂ ಗೊತ್ತು? ದೇವರು ಹಾಡಿನ ಒಟ್ಟಿಗೆ ಇದ್ದಾನೆ, ಭಾಷಣದ ಒಟ್ಟಿಗೆ ಇರೋದು ಕಷ್ಟ, ಹಾಡಿನ ಒಟ್ಟಿಗೆ ಇದ್ದಾನೆ. ಮದ್ಭಕ್ತಾ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ, ನನ್ನ ಭಕ್ತರು ಇಲ್ಲಿ ಹಾಡ್ತಾರೆ, ಅಲ್ಲಿ ಕೂತು ನಾನು ಕೇಳ್ತೇನೆ ಅಂತ. ತಾನು ಕಲಿಸಿದ ಹಾಡನ್ನು ನಾವು ಹಾಡುವಾಗ ಅದನ್ನು ಕೇಳಿ ಇದು ಹೊಸದಾಗಿದೆಯಲ್ಲ ಅಂತ ಆನಂದಿಸುವ ಸಾಮರ್ಥ್ಯ ಅದು ದೇವರದ್ದು. ಬಹಳ ಆಶ್ಚರ್ಯ ನನಗೆ. ಸಾವಿರಾರು ಹಾಡುಗಳನ್ನು ಈ ದಾಸರುಗಳು ಬರೆದಿದ್ದಾರಲ್ಲ, ಅವರು ದಾಸರಾಗದೇ ಇರ್ತಿದ್ರೆ ಹಾಡ್ತಿರಲಿಲ್ಲ, ಆ ಪದ್ಯಗಳನ್ನು ಬರೀತಾನೆ ಇರಲಿಲ್ಲ. ಎಂಥ ಅದ್ಭುತವಾದ ಸಾಹಿತ್ಯ ಬರೆದ್ರಲ್ಲ ಅದನ್ನು. ಅಂದರೆ ಆ ಒಳಗಿನ ಸೃಜನಶೀಲತೆ ಬೀಗ ಮುದ್ರೆಯಲ್ಲಿ ಕೂತಿತ್ತು, ಅದು ಒಡೆಯಿತು, ತೋಡಿಕೊಳ್ಳುವುದಕ್ಕೆ ಪ್ರಾರಂಭ ಆಯಿತು, ಒಳಗಿನ ಮಾತು ಹೊರಗೆ ಬರಲಿಕ್ಕೆ ಪ್ರಾರಂಭ ಆಯಿತು. ತೋಡಿಕೊಳ್ಳುವುದೇ ಸ್ತುತಿ. ಮಾತಿಗಿರುವ ಬಹಳ ದೊಡ್ಡ ಮುಖ್ಯ ಮಾತಿನಲ್ಲಿ ಖಂಡನೆ ಇದೆ, ಮಂಡನೆ ಇದೆ, ಸಮರ್ಥನೆ ಇದೆ, ಹೇಳಿಕೆ ಇದೆ, ವಿವರಣೆ ಇದೆ, ಇದು ಎಲ್ಲವೂ ಇದೆ. ಆದರೆ ಮಾತು ಅಂದರೆ, ನಿಜವಾದ ಮಾತು ಏನು ಅಂದರೆ ಅದು ತೋಡಿಕೊಳ್ಳೋದು, ತನ್ನನ್ನು ತಾನು ತೋಡಿಕೊಳ್ಳಬೇಕು. ತೋಡಿಕೊಳ್ಳುವ ಮಾತೇ ನಿಜವಾದ ಮಾತು. ತೋಡಿಕೊಳ್ಳುವ ಮಾತನ್ನು ಕೇಳುವ ಭಾಗ್ಯ ನಮಗೆ ಸಿಗಬೇಕಾಗಿದ್ದರೆ ನಮ್ಮಲ್ಲಿ ಭಕ್ತಿ ಉಂಟಾಗಬೇಕು. ಅದನ್ನು ಈ ಸಾಹಿತ್ಯಗಳು, ವಚನ ಸಾಹಿತ್ಯ ಆಗಲಿ, ದಾಸ ಸಾಹಿತ್ಯ ಆಗಲಿ, ಅದನ್ನು ನಮಗೆ ಹೇಳ್ತವೆ. ಎಂಥ ಅದ್ಭುತವಾಗಿರತಕ್ಕ ಸೃಜನಶೀಲತೆ ನಿನ್ನ ಒಳಗಡೆ ಇದೆ, ಯಾಕೆ ಬೀಗ ಹಾಕಿ ಕೂತಿದ್ದಿ, ಏನಾಗಿದೆ ನಿನಗೆ ಅಂತ. ನಮ್ಮ ಒಳಗಿರ್ತಕ್ಕ ಖಜಾನೆಯ, ನಮ್ಮ ಸಂಪತ್ತಿನ ಪರಿಚಯವೇ ಇಲ್ಲದೆ ಬಿಗುಮಾನದಿಂದ ಎಷ್ಟು ಬೇಕೋ ಅಷ್ಟು ಅಂತ. ಲೋಕದಲ್ಲಿ ನಾವು ನಾಗರಿಕ ಮಾತುಗಳನ್ನು ನಾವು ಕೇಳ್ತಾ ಇರ್ತೇವೆ, ಹೇಳ್ತಾರೆ ಎಲ್ಲರೂ, ಎಷ್ಟು ಬೇಕೋ ಅಷ್ಟಿರಬೇಕು, ಅತಿಯಾಗಬಾರ್ದು. ಭಕ್ತಿಗೆ ಅತಿ ಎನ್ನುವುದಿಲ್ಲ, ಭಕ್ತಿಗೆ ಮಿತಿ ಎನ್ನುವುದಿಲ್ಲ. ಅದೇನಾದರೂ ಏನು ಬೇಕಾದರೂ ಮಾತಾಡು, ಹೇಗೆ ಬೇಕಾದರೂ ಫುಲ್ ಸ್ವೇ ಅದು. ಇಂಥದನ್ನು ಕನ್ನಡದಲ್ಲಿ 12ನೇ ಶತಮಾನದಲ್ಲಿ ನಮಗೆ ಕಾಣಿಸಿದ್ರಲ್ಲ, 16ನೇ ಶತಮಾನದಲ್ಲಿ ಕಾಣಿಸಿದ್ರಲ್ಲ, ಅವರನ್ನು ನೆನೆದುಕೊಂಡು ಇಷ್ಟು ಮಾತುಗಳನ್ನು ನಿಮ್ಮ ಮುಂದೆ ತೋಡಿಕೊಳ್ಳುವುದಕ್ಕೆ ನನಗೆ ಅವಕಾಶ ಕೊಟ್ಟ, ಮೊದಲು ಕೇಳಿದ ನಿಮಗೆ, ಆಮೇಲೆ ಇದಕ್ಕೆಲ್ಲ ನನಗೆ ಅವಕಾಶ ಮಾಡಿಕೊಟ್ಟು ಹೊತ್ತಾಯಿತು ಕಾಣ್ತದೆ, ಮಾಡಿಕೊಟ್ಟ Kannada Sahitya Rangada ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಹಿರಿಯರಿಗೆ ನಾನು ನನ್ನ ಆಳವಾದ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮಸ್ತೆ.